ಮಕ್ಕಳಲ್ಲಿ ಅಡಕವಾಗಿರುವ ಕಲೆ, ಸಾಹಿತ್ಯ, ಜನಪದ ಸೇರಿದಂತೆ ಸುಪ್ತ ಪ್ರತಿಭೆಗಳನ್ನು ಗುರುತಿಸಿ ಬೆಳೆಸುವುದು ಶಿಕ್ಷಕರ ಮತ್ತು ಪಾಲಕರ ಹೊಣೆಯಾಗಿದೆ ಎಂದು ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ಲತಾ ನಾಯಕ್ ಅಭಿಪ್ರಾಯಿಸಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಅಂಕೋಲಾ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂಕೋಲಾ ಪಟ್ಟಣದ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಉದ್ಘಾಟಿಸಿ ಮಾತನಾಡಿದ ಲತಾ ನಾಯಕ್ ಅವರು, ಶಿಕ್ಷಣದೊಂದಿಗೆ ಕಲೆಯನ್ನ ಸಂಯೋಜಿಸುವ ವೇದಿಕೆಯಾಗಿ ಪ್ರತಿಭಾ ಕಾರಂಜಿ ಸೃಜನಶೀಲತೆಯನ್ನು ಉತ್ತೇಜಿಸುತ್ತದೆ ಎಂದರು.
ಮಕ್ಕಳಲ್ಲಿರುವ ಒಂದು ಪ್ರತಿಭೆಯನ್ನ ಹೊರತರಬೇಕು ಎನ್ನುವ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಅನೇಕ ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಶಾಲಾ ಮಟ್ಟ, ಕ್ಲಸ್ಟರ್ ಮಟ್ಟ ಹಾಗೂ ತಾಲೂಕಾ ಮಟ್ಟದಿಂದ ನಡೆದು ಇವತ್ತು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇದೆ. ಕ್ಲಸ್ಟರ್ ಮಟ್ಟದಲ್ಲಿ ಭಾಗವಹಿಸಿ ತಾಲೂಕಾ ಮಟ್ಟದಲ್ಲಿ ಪ್ರಥಮ ಬಂದಂಥ ಎಲ್ಲ ಸುಮಾರು ಮೂವತ್ತೇಳು ಸ್ಪರ್ಧೆಗಳು, ಹಿರಿಯ ಪ್ರಾಥಮಿಕ ಶಾಲೆಗಳ ಮಕ್ಕಳಿಗೆ ಹದಿನಾರು ಸ್ಪರ್ಧೆ, ಪ್ರೌಢಶಾಲಾ ವಿಭಾಗದವರಿಗೆ ಇಪ್ಪತ್ತೊಂದು ಸ್ಪರ್ಧೆ, ಹೀಗೆ ಮೂವತ್ತೇಳು ಸ್ಪರ್ಧೆಗಳಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸುಮಾರು ನೂರ ಹನ್ನೊಂದು ನಿರ್ಣಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಪಾಲ್ಗೊಂಡಿರುತ್ತಾರೆ. ಪ್ರತಿಭೆ ಎನ್ನುವಂಥದ್ದು ಎಲ್ಲ ಮಕ್ಕಳಲ್ಲೂ ಇರುತ್ತದೆ. ಆ ಪ್ರತಿಭೆಯನ್ನು ಹೊರಗೆಡವಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡುವಂಥದ್ದು ಶಿಕ್ಷಕರು ಮತ್ತು ಪಾಲಕರ, ಪೋಷಕರ ಕರ್ತವ್ಯ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಆನಂದು ಗಾಂವ್ಕರ್ ಮಾತನಾಡಿ, ಶಿಕ್ಷಕರ ಏಳಿಗೆಗೆ ಸಂಘ ನಿರಂತರವಾಗಿ ಶ್ರಮಿಸುತ್ತಿದೆ. ಕಳೆದ ಹತ್ತು ವರ್ಷಗಳ ಸಹಕಾರಕ್ಕೆ ಕೃತಜ್ಞತೆ ಸಲ್ಲಿಸಿ ಸಂಘಕ್ಕೆ ಸ್ವಂತ ಕಟ್ಟಡದ ಅಗತ್ಯವಿದೆ ಎಂದು ಹೇಳಿದರು.
ಆದರೂ ಸಹ ನಮ್ಮಲ್ಲಿ ಹಣ ಇದೆ, ಚೆನ್ನಾಗಿ ಹಣ ಇದೆ. ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳಬೇಕಾದ್ರೆ, ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಬಹಳ ಉದಾರಿ. ಸಂಘದ ಹಣ, ಶಿಕ್ಷಕರ ಹಣ ಅಂತಂದ್ರೆ ಸ್ವಲ್ಪ ಎಲ್ಲೋ ಜಿಪುಣ, ಒಂದು ಸ್ವಲ್ಪ ಜಿಪುಣ ಅಂದ್ರೆ ಕೊಡಬಾರದು ಅನ್ನೋದಲ್ಲ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಿತವಾಗಿ ಮಿತವಾಗಿ ಖರ್ಚು ಮಾಡುವಂಥದ್ದು. ನಮ್ಮ ಸಂಘದವ್ರು ಬಹಳ ಹೇಳ್ತಾರೆ, ನೀ ಬಹಳ ಜಿಪುಣ ಆಗಿದೆಯಾ ಬೇರೆ ಸಂಘದ ವಿಷಯದಲ್ಲಿ ಅಂತ, ಯಾಕಂದ್ರೆ ಶಿಕ್ಷಕರ ಹಣ ಅನ್ನುವಂಥದ್ದು. ಅದರಿಂದ ನಾನೇನು ಕೇಳಿದ್ರೆ, ನಾಲ್ಕು ಐದು ವರ್ಷದ ಹಿಂದೆ ನಾಲ್ಕು ಲಕ್ಷ ರೂಪಾಯಿನ ಎಫ್ ಡಿ ಇಟ್ಟಿದ್ದೆ, ಅದು ಎಂಟು ಲಕ್ಷ ರೂಪಾಯಿ ಆಯ್ತು ಇವತ್ತು. ನನಗೇನು ಅನಿಸ್ತು ಕೇಳಿದ್ರೆ, ಆವಾಗ ಇವತ್ತು ಹೊಳೆದದ್ದು ಏನು ಕೇಳಿದ್ರೆ, ಅಯ್ಯೋ ನಾನು ನಾಲ್ಕು ಲಕ್ಷ ರೂಪಾಯಿ ಇದ್ದಾಗ ಸಂಘಕ್ಕೆ ಒಂದು ಸಣ್ಣ ಆಸ್ತಿಯನ್ನ, ಒಂದು ಅರ್ಧ ಗುಂಟೆ ಅಥವಾ ಒಂದು ಒಂದು ಸಣ್ಣ ಕಚೇರಿಯನ್ನು ಮಾಡುವಂತ ಜಾಗನ ಅಂಕೋಲದಲ್ಲಿ ಕೇಂದ್ರ ಸ್ಥಾನ ಖರೀದಿ ಮಾಡ್ಬೋದಿತ್ತಲ್ಲ, ಈಗ ಹೊಳೀತು. ಆದ್ರೆ ಈಗ ಎಂಟು ಲಕ್ಷ ರೂಪಾಯಿ ಬರುವುದಿಲ್ಲ ಅಂತ ಗೊತ್ತಾಯ್ತು ಅವಾಗ.
ನಾವು ಸಂಘದವರೆಲ್ಲ ಕೂತ್ಕೊಂಡು ಏನ್ ಮಾಡಬೇಕು? ಹಣವನ್ನು ಅಷ್ಟೆಲ್ಲ ಹಣವನ್ನ ಇಡೀ ಶಿಕ್ಷಕ ಜನತೆಗೆ ಉಪಯೋಗ ಬೇಕು, ನಮ್ಮ ಶಿಕ್ಷಕರಿಗೆ ಉಪಯೋಗ ಆಗಬೇಕು.
ಅಂಕೋಲಾ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸ್ಕೇರಿ, ಕಡಿಮೆ ಅವಧಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲು ಎಲ್ಲ ಸಂಘಗಳ ಸಹಕಾರ ಲಭಿಸಿದೆ. ಸ್ಪರ್ಧೆಗಳ ಪಾರದರ್ಶಕತೆಗೆ ನುರಿತ ನಿರ್ಣಾಯಕರನ್ನ ನೇಮಿಸಲಾಗಿದೆ ಎಂದು ತಿಳಿಸಿದರು. ಕುಮಟಾ ಡಯಟ್ ಉಪನಿರ್ದೇಶಕ ಎನ್ಆರ್ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗಗಳಲ್ಲಿ ನಡೆದ ಸ್ಪರ್ಧೆಗಳಲ್ಲಿ ಶೈಕ್ಷಣಿಕ ಜಿಲ್ಲೆಯ ಐದು ತಾಲೂಕುಗಳಿಂದ ಎರಡ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದರು. ವೇದಿಕೆಯಲ್ಲಿ ಕಾರವಾರ ತಾಲೂಕು ಶಿಕ್ಷಣಾಧಿಕಾರಿ ಶುಭಾ ನಾಯಕ್, ಸಮಗ್ರ ಶಿಕ್ಷಣ ಅಭಿಯಾನದ ಕಲ್ಪನಾ ನಾಯಕ್, ವಿವಿಧ ಶಿಕ್ಷಕರ ಸಂಘಗಳ ಜಿಲ್ಲಾ, ತಾಲೂಕು ಪದಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಜಿಲ್ಲಾ ಯೋಜನಾ ಉಪ ಸಮನ್ವಯಾಧಿಕಾರಿ ಭಾಸ್ಕರ ಗಾಂವ್ಕರ್ ವಂದಿಸಿದರು. ರಾಜೇಶ್ ನಾಯಕ್ ಸೂರ್ವೆ ಕಾರ್ಯಕ್ರಮ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಸಂಘವು ಅಧ್ಯಕ್ಷ ಆನಂದ್ ಗಾಂವ್ಕರ್ ಅವರ ನೇತೃತ್ವದಲ್ಲಿ ಡಿಡಿಪಿಐ ಕಚೇರಿ, ಡಯಟ್ ಹಾಗೂ ಕರಾವಳಿಯ ಐದು ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಗಳಿಗೆ ಕಂಪ್ಯೂಟರ್ ಸ್ಕ್ಯಾನರ್ಗಳು ಸೇರಿದಂತೆ ಅಗತ್ಯ ಆಧುನಿಕ ತಂತ್ರಜ್ಞಾನ ಉಪಕರಣಗಳನ್ನು ಕೊಡುಗೆಯಾಗಿ ನೀಡಲಾಯಿತು. ಆದರೆ ಜಿಲ್ಲಾ ಮಟ್ಟದ ಮಹತ್ವದ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಮಂತ್ರಣ ಪತ್ರಿಕೆಯಲ್ಲಿದ್ದ ಜನಪ್ರತಿನಿಧಿಗಳು ಹಾಗೂ ಇತರೆ ಇಲಾಖೆಗಳ ಅಧಿಕಾರಿಗಳು ಯಾರೂ ಭಾಗವಹಿಸದಿರುವುದು ಕಾರ್ಯಕ್ರಮದ ಮಹತ್ವ ಮತ್ತು ಔಚಿತ್ಯದ ಕುರಿತು ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆಗಳು ಮೂಡುವಂತಾಯಿತು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ವಿಲಾಸ್ ನಾಯಕ್, ಅಂಕೋಲಾ.